ಹೌದು, ಏನು ಕೊಪ್ಪಳದಲ್ಲಿ ಈ ಕಾರ್ಖಾನೆಗಳಿಂದ ವಾತಾವರಣ ತುಂಬ ಕಲುಷಿತ ಆಗಿದೆ ಅನ್ನೋ ಒಂದು ವಿಚಾರಕ್ಕೆ ನಮ್ಮ ಗವಿ ಶ್ರೀಮಠದ ಗುರುಗಳು ಸ್ವಾಮಿಗಳು ಇದರ ವಿರುದ್ಧ ಏನು ಹೋರಾಟಕ್ಕೆ ಅಣಿಯಾಗಿದ್ದಾರೆ ಅಂಥೇಳಿ ತುಂಬ ಇದು ಒಂದು ಸಂತೋಷದ ವಿಚಾರ. ಯಾಕಂದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲ ಸ್ವಾಮಿಗಳು ಇದಕ್ಕೆ ಕೈ ಜೋಡಿಸ್ಬೇಕು. ಯಾಕಂದರೆ ಈ ಪ್ರಕೃತಿಯನ್ನು ನಾಶ ಮಾಡುವಂಥ ಯಾವ ದುಷ್ಟ ಶಕ್ತಿಗಳಿದಾವಲ್ಲ, ಅದರ ವಿರುದ್ಧ ಈ ಸ್ವಾಮಿಗಳು ಎಲ್ಲರೂ ಧ್ವನಿ ಎತ್ತೋದ್ರಿಂದ ಪ್ರಕೃತಿಯನ್ನು ಏನಾದರೂ ಉಳಿಸೋದಕ್ಕೆ ಒಂದು ಗಟ್ಟಿಯಾದಂಥ ನಿಲುವು ಸಿಗ್ತೈತಿ. ಬರೀ ಗವಿಶ್ರೀ ಸ್ವಾಮಿಗಳು ಒಬ್ಬರೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಏನಿದ್ದಾರೆ ಎಲ್ಲ ಸ್ವಾಮಿಗಳು ಇದಕ್ಕೆ ಕೈ ಜೋಡಿಸಿದ್ರೆ ಬಹಳ ಉತ್ತಮವಾದಂಥ ಕಾರ್ಯ ಆಗ್ತದೆ. ಇದು ಒಂದು. ಇನ್ನೊಂದು ಏನು ವಿಚಾರ ಅಂತಂದ್ರೆ, ಕರೆಕ್ಟು, ಈಗ ಗವಿಶ್ರೀಗಳು ಹೋರಾಟಕ್ಕೆ ನಿಂತಿದ್ದಾರೆ. ಈಗ ಗವಿಶ್ರೀಗಳ ಈ ಹೋರಾಟವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳೋರು ಭಾಳ ಮಂದಿ ಇರ್ತಾರೆ. ಈ ಥರದ ಕೆಲಸ ಆಗಬಾರ್ದು. ಎಲ್ಲರೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ನ್ಯಾಯ ನೀತಿ ಸತ್ಯದಿಂದ ಅವ್ರ ಜೊತೆ ಕೈ ಜೋಡಿಸಿ ಈ ಏನು ಕಾರ್ಖಾನೆಗಳನ್ನು ಓಡಿಸಿ ಅನ್ನೋ ಅಭಿಯಾನ ಏನು ಮಾಡ್ತಿದಾರಲ್ಲ, ಇದು ನಿಜವಾಗಲೂ ಬಹಳ ಅದ್ಭುತವಾದಂಥ ಅಭಿಮಾನ ಕೊಡಬೇಕು, ಇದಕ್ಕೆ ಬೆಂಬಲ ಕೊಡಬೇಕು ಎಲ್ಲರೂ. ಈಗ ಮನುಷ್ಯರು ಒಂದು ಅರ್ಥ ಮಾಡ್ಕೋಬೇಕು, ಯಾವುದಾರ ಊರಿಗೆ ಫ್ಯಾಕ್ಟ್ರಿಗಳು ಅಂದ್ರೆ ಕಾರ್ಖಾನೆಗಳು ಬರೋದ್ರಿಂದ ನಮ್ಮ ಊರ ಬಹಳ ಇಂಪ್ರೂವ್ಮೆಂಟ್ ಆಗ್ತೈತಿ, ನಮ್ಮ ಭಾಗ ಭಾಳ ಇಂಪ್ರೂವ್ಮೆಂಟ್ ಆಕೈತಿ, ಭೂಮಿಗಳಿಗೆ ಬೆಲೆ ಬರ್ತೈತಿ ಅಂಥೇಳಿ ಏನು ಒಂದು ಮೈಂಡ್ನ್ಯಾಗ ಅದಾರ ಎಲ್ಲರೂ. ಈ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು ನೋಡ್ರಿ. ಒಂದು ಊರಿಗೆ ಕಾರ್ಖಾನೆ ಬಂತು ಅಂತಂದ್ರೆ ಅದರ ಜೊತೆಗೆ ರೋಗನೂ ತೊಗೊಂಡು ಬರ್ತದ ಅದು. ಈಗ ಯಾವುದೇ ಕಾರ್ಖಾನೆ ಬಂದ್ರೆ ಅದ್ರ ಜೊತೆಗೆ ಒಂದು ರೋಗ ತರ್ತದೆ. ರೋಗ ಬಂತು ಅಂದ್ರೆ ಆಟೋಮೆಟಿಕ್ಕಾಗಿ ಹಾಸ್ಪಿಟ್ಲು ಬರಬೇಕಾಗ್ತದೆ. ಮತ್ತು ನೀವೇನು ಹೆಚ್ಚಿನ ದುಡಿಮೆ ಮಾಡಬೇಕು, ಸಂಪಾದನೆ ಮಾಡಬೇಕು ಅಂತ ಶುರು ಮಾಡಿರಿ, ರೋಗ ಬಂತು ಅಂದ್ರೆ ನೀವು ಎಷ್ಟರ ದುಡಿದ್ರೇನು ಅದು ಒಯ್ದು ಆಸ್ಪತ್ರೆಗೆ ಇಡ್ತೀರಿ, ಹೌದಿಲ್ಲ? ಮತ್ತು ಅದೇ ನೀವು ಹೆಚ್ಚಿಂದ ಏನು ದುಡಿಬೇಕಲ್ಲ ಅಂತೀರಿ, ಒಳ್ಳೆ ರೀತಿಯಿಂದ ದುಡಿಯೋದಕ್ಕೆ ಪ್ರಯತ್ನ ಮಾಡಿರಿ. ಸರ್ಕಾರಗಳು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ನಮ್ಮದು ಕೃಷಿ ಪ್ರಧಾನವಾದಂಥ ದೇಶ. ಯಾರು ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ನಮ್ಮ ಕರ್ನಾಟಕದ CM ಆಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಇದರ ಬಗ್ಗೆ ಯೋಚನೆ ಮಾಡಬೇಕಾದಂಥ ವಿಚಾರ ಮಾಡಿರಿ. ನಮ್ಮದು ದೇಶ ಎಂಥ ದೇಶ ಅಂದರೆ ಕೃಷಿ ಪ್ರಧಾನವಾದಂಥ ದೇಶ. ಕಾರ್ಖಾನೆಗಳನ್ನು ಮಾಡಿರಿ. ಎಂಥ ಕಾರ್ಖಾನೆಗಳನ್ನು? ಇಂಗಾಲ ಡೈಆಕ್ಸೈಡ್ ಉಗುಳುವಂಥ ಕಾರ್ಖಾನೆಗಳನ್ನು ಮಾಡಬೇಡ್ರಿ. ನಮ್ಮ ದೇಶದಿಂದ ರೈತ ಬೆಳೆದಂಥ ಉತ್ಪನ್ನಗಳನ್ನು ವಿದೇಶಗಳಿಗೆ ಹೆಂಗೆ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನುವಂತಹ ವಿಶೇಷವಾದಂಥ ಕಾರ್ಖಾನೆಗಳನ್ನು ರೆಡಿ ಮಾಡಿರಿ. ನಮ್ಮ ರೈತರು ಬೆಳೆದಂಥ ಬೆಳೆಯಲ್ಲಿ ಏನು ವಿಶೇಷವಾದಂಥ ವಸ್ತುಗಳನ್ನು ತಯಾರಿಸಬೇಕು, ಆ ಥರದ ಕಾರ್ಖಾನೆಗಳನ್ನು ರೆಡಿ ಮಾಡಿರಿ. ಈಗ ಈ ಎಲ್ಲೋ ಇದು ಏನು ಇಂಧನ ಬಿಡುವಂಥ ಕಾರ್ಖಾನೆಗಳು, ಕೆಬ್ಬಣ ತೆಗೆಯುವಂಥ ಕಾರ್ಖಾನೆಗಳು ಎಲ್ಲಿಂದ ಬರ್ತಾರೆ? ಇವರೆಲ್ಲೋ ಕೂತಿರ್ತಾರೆ, ಫಾರಿನ್ನಾಗ ಕುಂತಿರ್ತಾರೆ. ಅವ ಅಲ್ಲಿ ಫ್ಯಾಕ್ಟ್ರಿ ಇಲ್ಲಿ ಇಟ್ಟು ಅವ ಅಲ್ಲಿ ಕುಂದಿರ್ತಾನೆ, ಇಲ್ಲಿ ದುಡಿಯೋರು ಮತ್ತು ದುಡಿದು ದುಡಿದು ರೋಗ ಹಚ್ಕೊಂಡು ಸಾಯೋರು ನಮ್ಮವ್ರ.
ನೀವು ಯೋಚನೆ ಮಾಡ್ರಿ, ನಮ್ಮ ದೇಶದಿಂದ ಸಂಪತ್ತು ದೋಚೋದಕ್ಕೆ 200 ವರ್ಷ ಬ್ರಿಟಿಷರು ಇಲ್ಲಿ ಇದ್ದು ಹೋದರು. ಎದಕ್ಕೆ 200 ವರ್ಷ ದೋಚೋದಕ್ಕೆ? ಏನಿತ್ತು ಅವಾಗ? ಕಾರ್ಖಾನೆಗಳಿದ್ದು ಏನು? ಎಲ್ಲ ರೈತ ಅವಾಗಿನ ನೀರಾವರಿ ವ್ಯವಸ್ಥೆ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಅಂಥ ಸಮಯದಲ್ಲಿ ಅಷ್ಟು ಸಂಪತ್ತನ್ನು ಕ್ರೋಢೀಕರಣ ಮಾಡಿದಂಥ ದೇಶ ನಮ್ಮದು. ನೀವು ಕಾರ್ಖಾನೆಗಳಿಂದ ಈ ದೇಶ ಉದ್ಧಾರ ಆಗ್ತದೆ, ಹೌದು ಉದ್ಧಾರ ಆಗ್ತದೆ. ಯಾವ ಥರದ ಕಾರ್ಖಾನೆ ಆಗಬೇಕು? ರೈತ ಸ್ನೇಹಿ ಕಾರ್ಖಾನೆಗಳಾಗಬೇಕು. ನಮ್ಮ ರೈತರು ಬೆಳೆದಂಥ ಉತ್ಪನ್ನಗಳನ್ನು ವಿದೇಶಗಳಿಗೆ ಸರಬರಾಜು ಮಾಡುವಂತಹ ಕಾರ್ಖಾನೆಗಳಾಗಬೇಕು. ರೈತರ ಮಕ್ಕಳಿಗೆ ಬೆಂಬಲವನ್ನು ಶಕ್ತಿ ತುಂಬುವಂಥ ಕಾರ್ಖಾನೆಗಳಾಗಬೇಕು. ರೋಗ ತಂದು ಕೊಡುವಂಥ ಕಾರ್ಖಾನೆಗಳಾಗಬಾರ್ದು. ಇದನ್ನು ನಿಜವಾಗಲೂ ನಾನು ಕೂಡ ಖಂಡಿಸ್ತೇನೆ. ಖಂಡಿತವಾಗಿ ಏನು ಕೊಪ್ಪಳದಲ್ಲಿ ನಾನು ಮೊನ್ನೆ ನನಗೆ ಹುಡುಗರು ಒಂದು ವಿಡಿಯೋ ತೋರಿಸಿದ್ರು, ಅಲ್ಲಿರುವಂಥ ವಾತಾವರಣ ಎಷ್ಟು ಹಾಳಾಗಿದೆ ಅನ್ನೋದಕ್ಕೆ. ಅಂದ್ರೆ ಬೆಳೆದಂಥ ಬೆಳೆ ಮೇಲೆ ಕೈ ಇಟ್ಟರೆ ಮಸಿ ಹತ್ತೈತಿ. ಮನೆ ಮುಂದೆ ಮಕ್ಕಳು ಆಡ್ತಿದ್ರೆ 5 ನಿಮಿಷ ಹೊರಗಾಡ್ಯಾವ ಅಂದ್ರೆ ಮಕ್ಕಳಿಗೆ ಮಸಿ ಹತ್ತೈತಿ. ಏನು ಅಂಗವಿಕಲ ಮಕ್ಕಳು ಹುಟ್ಟಾಕತ್ತವ, ಮತ್ತು ಗರ್ಭಪಾತಗಳಾಗ್ತಿದಾವ, ಮತ್ತು ರೋಗಗಳು, ಕ್ಯಾನ್ಸರ್ ರೋಗದಂಥ ಕಠಿಣ ರೋಗಗಳು ಇವೆಲ್ಲ ನೋಡ್ರಿ, ಲಕ್ಷ ಅಲ್ಲ ಕೋಟಿ ಖರ್ಚಾದರೂ ಕೂಡ ವಾಸಿ ಆಗದಂಥ ರೋಗಗಳು ಬರ್ತಾವೆ. ನೀವೇನು ದುಡಿಬೇಕನ್ನೋ ಆಸೆ ಇಟ್ಕೊಂಡ್ರಲ್ಲ, ಇಂಥ ರೋಗಗಳು ಬಂದ್ರೆ ನೀವು ದುಡ್ದಿದ್ದೆಲ್ಲ ಅದೇನಂತಾರಲ್ಲ ಹಾಳು ಬಾವಿಗೆ ಹಾಕ್ದಂಗೆ. ಅದಕ್ಕೆ ಎಚ್ಚೆತ್ಕೋಬೇಕು. ಗವಿಶ್ರೀಗಳು ಏನು ಈ ಹೋರಾಟವನ್ನು ಕೈಕೊಂಡಾರ ಅವರಿಗೆಲ್ಲರೂ ಕೈ ಬಲ ಪಡಿಸ್ಬೇಕು. ಎಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲ ಸ್ವಾಮಿಗಳು ಕೂಡ ಇಂಥ ಒಳ್ಳೆಯ ವಿಚಾರಕ್ಕೆ ಬೆಂಬಲ ಕೊಡ್ಬೇಕು. ಅವತ್ತ ಈ ಪ್ರಕೃತಿ ಉಳಿತದ, ಪರಿಸರ ಉಳಿತದ. ಪರಿಸರ ಉಳಿದ್ರನ ಮನುಷ್ಯನ ಜೀವನ, ಇಲ್ಲ ಅಂದ್ರೆ ಏನೂ ಇಲ್ಲ. ನೀವು ಎಷ್ಟು ಕಾರ್ಖಾನೆಗಳು ಅದಾವ ಅಂತಂದ್ರೂ ಕೂಡ ಜೀವನ ನಡೆಯಂಗಿಲ್ಲ. ಕಾರ್ಖಾನೆಗಳು ಬಂದಾವ ಅಂತ ಹೌದು ಬರಬೇಕು, ಜನಸ್ನೇಹಿ ಕಾರ್ಖಾನೆಗಳು. ನಾನು ಹೇಳ್ತೀನಲ್ಲ, ರೈತರಿಗೆ ಅನುಕೂಲವಾಗುವಂಥ ಕಾರ್ಖಾನೆಗಳು. ಯಾಕಂದರೆ ನಮ್ಮ ದೇಶದ ಮೂಲನೇ ರೈತ, ನಮ್ಮ ದೇಶದ ಮೂಲ ರೈತ. ರೈತನಿಗೆ ಸಂಬಂಧಪಟ್ಟಂಥ ಯಾವುದೇ ಕಾರ್ಖಾನೆಗಳನ್ನು ತರ್ರಿ, ಗಲ್ಲಿ ಗಲ್ಲಿಗಳಲ್ಲಿ ಮಾಡ್ರಿ, ತಪ್ಪಿಲ್ಲ. ಆದರೆ ಈ ಇಂಗಾಲ ಡೈಆಕ್ಸೈಡ್ ಏನು ಉಗುಳ್ತಾವ, ಈ ಹೊಲಸು ಹೊಗೆಗಳನ್ನು ಬಿಡ್ತಾವ, ಈ ಥರದ ಕಾರ್ಖಾನೆಗಳು ನಮ್ಮ ದೇಶಕ್ಕೆ ಬೇಡ. ಕೇವಲ ಕೊಪ್ಪಳಕ್ಕೊಂದೇ ಅಲ್ಲ, ಕರ್ನಾಟಕಕ್ಕೊಂದೇ ಅಲ್ಲ, ನಮ್ಮ ದೇಶಕ್ಕೆ ಬೇಡ. ಈ ಥರದ ಕಾರ್ಖಾನೆಗಳಿಗೆ ಸಪೋರ್ಟ್ ಮಾಡಬ್ಯಾಡ್ರಿ. ನಾನು ರಾಜಕೀಯ ವ್ಯಕ್ತಿಗಳು ಹೇಳ್ತೀನಿ, ರಾಜಕೀಯ ಮಾಡಿರಿ, ಒಳ್ಳೆಯ ರೀತಿಯಿಂದ ಮಾಡಿರಿ. ಏನು ಈ ಪ್ರಕೃತಿಯನ್ನು ಹಾಳು ಯಾವ್ದಾರ ಹೇಳ್ರಿ, ಜೀವ ಕಳ್ಕೊಂಡು, ಸಂತೋಷ ಕಳ್ಕೊಂಡು, ನೆಮ್ಮದಿ ಕಳ್ಕೊಂಡು ಸಂಪಾದನೆ ಮಾಡುವಂಥದ್ದು ಯಾವ್ದಾರ ಐತೆಯಾ? ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಏನು ನಮ್ಮ ಗವಿಶ್ರೀ ಸ್ವಾಮಿಗಳು ಏನು ಈ ಹೋರಾಟಕ್ಕೆ ನಿಂತಿದಾರ, ಅವರಿಗೆ ಎಲ್ಲರೂ ಕೈ ಬಲಪಡಿಸಬೇಕು ಮತ್ತು ಅವರ ಧ್ವನಿಯಾಗಿ ನಿಲ್ಲಬೇಕು, ಯಾವುದೇ ಅಪೇಕ್ಷೆಗಳಿಲ್ಲದೆ ಈ ಪ್ರಕೃತಿಯ ರಕ್ಷಣೆಗೋಸ್ಕರ ಅಂಥೇಳಿ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.